ಮಂಜುನಾಥ್ ಅವರಿಗೆ, ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಮಂಜುನಾಥ್ ಅವರಿಗೆ, ಅಕ್ರಮವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿರುವ ಮಂಜುನಾಥ್ ಅವರಿಗೆ.
ಸುಂದ್ರಪಾಳ್ಯದಲ್ಲಿ ಅಕ್ರಮವಾಗಿ ಕಲ್ಯಾಣ ಮಂಟಪ ನಿರ್ಮಾಣ, ದಲಿತ ಮುಖಂಡರು ಆಕ್ರೋಶ. sundrapalya ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ karnataka Republican ಸಂಘಟನೆಯಿಂದ ಹೋರಾಟ. sundrapalya gramapanchayat ವ್ಯಾಪ್ತಿಯ ಪಿಲ್ಲಗುಂಡ್ಲಹಳ್ಳಿ ಸಮೀಪ ಯಾವುದೇ ಪರವಾನಗಿ ಪಡೆಯದೆ ಕಲ್ಯಾಣ ಮಂಟಪವನ್ನ ಲಕ್ಷ್ಮೀ ಕೋ ಮಂಜುನಾಥ್ ರವರು ಅಕ್ರಮವಾಗಿ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ karnataka Republican ಸಂಘಟನೆಯ ಪದಾಧಿಕಾರಿಗಳು sundrapalya ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿದರು. ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲು ವಿವಿಧ ಇಲಾಖೆಗಳು ಸೇರಿದಂತೆ ಗ್ರಾಮ ಪಂಚಾಯಿತಿಯಿಂದ ಅನುಮತಿ ಅಗತ್ಯವಿದೆ. ಆದರೆ ಮಾಲೀಕರು ಕಾನೂನು ಬಾಹಿರವಾಗಿ ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ಬೃಹತ್ ಕಲ್ಯಾಣ ಮಂಟಪವನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಆರೋಪಿಸಿ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಲ್ಯಾಣ ಮಂಟಪ ನಿರ್ಮಾಣವನ್ನ ತಡೆ ಹಿಡಿಯುವಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಪಿಡಿಒ, ಈಗಾಗಲೇ ಮಾಲೀಕರಿಗೆ ಮೌಖಿಕವಾಗಿ ತಿಳಿಸಿದ್ದೇವೆ, ಈಗ ಲಿಖಿತವಾಗಿ ನೋಟಿಸ್ ನೀಡಿ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ karnataka Republican ಸಂಘಟನೆಯ ಪದಾಧಿಕಾರಿಗಳು ಇದ್ದರು.
ಇದು ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ಏನಾದರೂ ಸಂಬಂಧಪಟ್ಟ ಪಂಚಾಯಿತಿ ಅಧಿಕಾರಿಗಳಾಗಲಿ ಪಂಚಾಯಿತಿ ಅಧ್ಯಕ್ಷರುಗಳಾಗಲಿ ಈ ಹೋರಾಟವನ್ನೇನಾದರೂ ಕಡೆಗಣಿಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಎಡೆ ಮಾಡಿಕೊಡದ ಲಕ್ಷ್ಮೀ ಮಂಜುನಾಥ್ ಎಂಬುವರು ಮಾಡಿರ್ತಕ್ಕಂಥ ಅಕ್ರಮ ಕಟ್ಟಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ನಿಲ್ಲಿಸಬೇಕು. ನಾನು ಲಕ್ಷ್ಮೀ ಕೋ ಮಂಜುನಾಥ್ ಅವರಿಗೆ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ಸಂಬಂಧಪಟ್ಟಂತ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಜಮೀನಿನಲ್ಲಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯಲ್ಲಿರ್ತಕ್ಕಂಥದ್ದು ಅವರಲ್ಲಿ ಯಾವುದೇ ರೀತಿಯಾದ ಬೇಬಾಕಿ ಪತ್ರಗಳನ್ನು ಪಡೆಯದೆ ನನ್ನ ಹತ್ರ ಹಣ ಇದೆ ಅನ್ನುವಂಥದ್ದನ್ನು ತೋರಿಸಲಿಕ್ಕೆ ಇವತ್ತು ರಾಜಾರೋಷವಾಗಿ ಈ ಒಂದು ಪಂಚಾಯತಿಯ ಬೊಕ್ಕಸಕ್ಕೆ ನಷ್ಟ ತುಂಬಿಸಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ ಕಾಮಗಾರಿಯನ್ನ ಅವರು ನಡೆಸ್ತಾ ಇರತಕ್ಕಂಥವರ ವಿರುದ್ಧವಾಗಿ ನಾವು ಇವತ್ತೊಂದು ದಿವಸ ಪಂಚಾಯತಿಯ ಮುಂದೆ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಂಬಂಧಪಟ್ಟಂತ ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ರವರು ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಅವರು ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ ಇವರು ಕಣ್ಣು ಮುಂದೆ ನಡೆಯಿರ್ತಕ್ಕಂಥ ಒಂದು ಕಾಮಗಾರಿ ಯಾಕೆ ಇಷ್ಟೊಂದು ರಾಜಾರೋಷವಾಗಿ ಕಟ್ಟಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಪ್ರಶ್ನೆಗೆ ಮಂಜುನಾಥ್ರವರು ಉತ್ತರನೂ ಕೊಡಬೇಕು. ಜೊತೆಗೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಅವರು ಈ ಮನವಿಯ ನಮ್ಮ ಮನವಿಗೆ ಯಾವ ರೀತಿ ಸಮಂಜಸವಾದ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ಇವತ್ತಿನ ದಿನ ಸ್ಪಷ್ಟೀಕರಣ ನಮ್ಗೆ ಕೊಡಬೇಕು.
ಆ ಒಂದು ಕಾರಣದಿಂದಾಗಿ ಇನ್ನೂ ಬೇ ತುಂಬ ಇದೆ ಪಂಚಾಯತಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಗಳಿದೆ. ಆದರೆ ನಾನು ಆ ಭ್ರಷ್ಟಾಚಾರಗಳನ್ನು ನಾನು ಕೈಗೆತ್ಕೊಳ್ಳಲಿಕ್ಕೆ ನಾನೇನು ಸುಪೀರಿಯರ್ ಅಲ್ಲ, ನನ್ನ ಹೋರಾಟಗಾರ. ನಾನು I am one of the fighter. ನಾನೊಬ್ಬ ಹೋರಾಟಗಾರ. ಹೋರಾಟದ ಮೂಲಕ ನಾನು ಪ್ರತಿಭಟಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಸಂಬಂಧಪಟ್ಟಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ನಮ್ಮ sundrapalya ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಕೆಲವು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದಾರೆ, ಇನ್ನು ಕೆಲವು ಶಾಲಾ ಕಾಲೇಜುಗಳ ನಿರ್ಮಾಣ ಮಾಡಿದರೆ ಶಾಲಾ ಕಾಲೇಜುಗಳು ನಡೀಲಿ, ಶಾಲಾ ಕಾಲೇಜುಗಳು ನಡೀಬೇಕಂತ ಹೇಳ್ಬಿಟ್ಟು ಎಲ್ಲರೂ ಬಯಕೆ ನಾವು ಬಯಸ್ತಾ ಇದ್ದೀವಿ. ಅವ್ರು ಅನಾಥರೈಸ್ಡ್ ಆಗಿ ಕಟ್ಟಿದ್ರು ಕೂಡ ನಾವು ಅದಕ್ಕೆ ನಾವು ಬೆಂಬಲಿಸ್ತೀವಿ. ಇವತ್ತಿನ ದಿವಸ ಶಾಲೆ ಎಂದು ತೆರೆದಂತೆ ದೇಶದಲ್ಲಿ ಒಂದು ಇದು ಬಲಿತಂತೆ, ಒಂದು ರಾಜಕಾರಣ ಬೆಳೆತಂತೆ, ಒಂದು ಅಧಿಕಾರ ಬೆಳೆದಂತೆನೆ ಶಾಲೆ ಕಾಲೇಜುಗಳು ನಡೀಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಮಂಜುನಾಥ್ ಅಂದ್ರೆ ಅವರ ಮಂಜುನಾಥ್ ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಕಲ್ಯಾಣ ಮಂಟಪ ಅಂತಲೂ ಅದು ತೆರವುಗೊಳಿಸಕ್ಕಾಗಲ್ಲ. ಅದು ಆ ಕಾಮಗಾರಿಯನ್ನು ಅಲ್ಲೇ ನಿಲ್ಲಿಸ್ಬೇಕು. ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಅದರ ವಿರುದ್ಧವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ನಮಗೆ ಇವಾಗ ನಮ್ಮ ಮುಂದೆ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಸಮಜಾಯಿಸಿ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಈ ಲಘು ಧರಣಿ ಕಾರ್ಯಕ್ರಮದ ಮೂಲಕ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ. ವ್ಯಾಪ್ತಿಗೆ ಒಳಪಟ್ಟಿರುವ ಸರ್ವೆ ನಂಬರ್ ನೂರ ನಲವತ್ತೊಂದರಲ್ಲಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಲಕ್ಷ್ಮೀ ಮಂಜುನಾಥ್ರವರು ಪಂಚಾಯತಿಯಲ್ಲಿ ಯಾವುದೇ ರೀತಿಯಾದ ಪರವಾನಗಿಯನ್ನು ಪಡೆಯದೆ ಅಕ್ರಮವಾಗಿ ಬೃಹದಾಕಾರವಾದ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಅದನ್ನು ನಾನು ಹೇಳಿರ್ತಕ್ಕಂಥದ್ದು ನಮ್ಮಲ್ಲಿ ಪರವಾನಗಿಯನ್ನು ಪಡೆದಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಹೇಳಿದ್ದೀರ ನನಗೆ. ನೀವು ಕೊಟ್ಟಿರ್ತಕ್ಕಂಥ ಹಿಂಬರಹದಲ್ಲೇ ಇದೆ. ಅದರಕ್ಕೆ ಅದರ ವಿಚಾರವಾಗಿ ಈ ಒಂದು ಕಲ್ಯಾಣ ಮಂಟಪಕ್ಕೆ ಪರಿಸರ ಮಾಲಿನ್ಯ ನಿಯಂತ್ರಣ ಕೇಂದ್ರದಿಂದಾಗಲಿ ಪಂಚಾಯತಿಯವರ ಗಮನಕ್ಕೆ ಬಾರದೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ, ಯಾವುದೇ ರೀತಿಯ ಅನುಮೋದನೆ ಇಲ್ಲದೆ ಮತ್ತು ಅನುಮತಿಯನ್ನು ಪಡೆಯದೆ, ತಾಲೂಕು ದಂಡಾಧಿಕಾರಿ ನೈಜತೆಗಳಿಲ್ಲದೆ ಇವರು ಅಕ್ರಮವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ದುಡ್ಡಿದೆ, ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಚೋದಕರು ಮಂಜುನಾಥ್ರವರು. ಯಾಕಂತಂದ್ರೆ ಯಾರಾದ್ರೂ ಕಟ್ಕೊಂಡ್ರೆ ಏನೋ ಯಾರು ಬಂದ್ರೆ ಯಾರು ಕಲ್ತಾರೆ ಏನು ಬಿಡ್ತಾರೆ, ನೀವು ಕೊಟ್ಟಿರ್ತಕ್ಕಂಥ ನಮಗೂ ಸಾಕಾಗುತ್ತೆ, ಏನೋ ಒಂದು ಇದಾಗುತ್ತೆ ಅಂತ ಅಂದ್ಬಿಟ್ಟು ಅವರಿಗೆ ಫ್ರೀಯಾಗಿ ಬಿಟ್ಟಿದ್ದಾರೆ, ಕಟ್ಸ್ತಾ ಇದ್ದೀರಾ, ಕಟ್ರಿ, ಅದಕ್ಕೆ ನಾವು ಖಂಡಿಸ್ತಾ ಇದೀವಿ. ಇದಕ್ಕೆ ನಿಮ್ಮ ಉತ್ತರಗಳನ್ನ ನಮಗೆ ಈಗ ನೀವು ಬರವಣಿಗೆ ಮೂಲಕ ನಮಗೆ ಕೊಡಬೇಕು. ನಾವು ಈ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿಕೆಯನ್ನು ನಮ್ಗೆ ಹೇಳಬೇಕು, ಜೊತೆಗೆ ಬರವಣಿಗೆನೂ ಕೊಡಬೇಕು. ಅಕ್ರಮವಾಗಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ಆ ಲಕ್ಷ್ಮೀ ಮಂಜುನಾಥ್ರವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರನ್ನು ವಂಚಿಸಿ ಮತ್ತು ಪಂಚಾಯತಿಯ ಬೊಕ್ಕಸಕ್ಕೆ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿರುವಂತ ಈ ಲಕ್ಷ್ಮೀ ಕೋಮ್ರವರ ಲಕ್ಷ್ಮೀ ಕೋಮ್ ಮಂಜುನಾಥ್ರವರ ವಿರುದ್ಧ ನೀವು ಶಿಸ್ತಿನ ಕ್ರಮ ಜರುಗಿಸಬೇಕಂತ ಬಿಟ್ಟು ಮನವಿ ಕೊಡ್ತಾ ಇದ್ದೀವಿ. ಅದು ನಮ್ಮ ಮಹಿಳಾ ಹೋರಾಟಗಾರ್ತಿ ಮತ್ತು ನಮ್ಮ ಚಾನ್ಪಾಸ್ ತಾಲೂಕು ಅಧ್ಯಕ್ಷರವರ ನೇತೃತ್ವದಲ್ಲಿ ನಾವು ಕೊಡ್ತಾ ಇದ್ವಿ. ರಿಸೀವ್ ಮಾಡ್ಕೊಂಡು ಕೊಡ್ರ ಕೊಡ್ರ ಹಿಂಗೆ ಹಿಂಗೆ
ಏನು ಒಂದು ಮನವಿ ಸಲ್ಲಿಸಿದ್ದಾರೆ, ಅದಕ್ಕೆ ಕಾನೂನು ನಿಯಮದ ಪ್ರಕಾರ ನಾವೇನು ಕ್ರಮ ಕೈಗೊಳ್ಳಬೇಕಾಗತ್ತೆ, ಆ ಕ್ರಮವನ್ನು ಖಂಡಿತವಾಗ್ಲೂ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಭರವಸೆಯನ್ನು ಕೊಡ್ತಾ ಈ ಒಂದು ಸ್ವೀ ಮನವಿಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ, ರಾಜಾರೋಷವಾಗಿ ಕಟ್ತಾ ಇದ್ದಾರೆ, ಎರಡು ಅಂತಸ್ತು ಕಟ್ಟಡ ಕಟ್ತಾ ಇದ್ದಾರೆ.
ಏನಲ್ಲ, ಹಾಗಾಗಿ ಅದನ್ನ ಬಗ್ಗೆ ನಮ್ಗೆ ಗಮನಕ್ಕೆ ಈಗಾಗಲೇ ಬಂದಿದೆ, ಈಗಾಗಲೇ ಗಮನಕ್ಕೆ ಬಂದಿದೆ.
ನಿಮ್ಮ ಗಮನಕ್ಕೆ ಬಂದಿಲ್ವಾ? ಹ್ಮ್
ಅದ್ರ ಬಗ್ಗೆ ನಾವು ಈಗಾಗಲೇ ಅವ್ರಿಗೆ ಮೌಖಿಕವಾಗಿ ಸಾಕಷ್ಟು ಬಾರಿ ತಿಳಿಸಿದ್ವಿ.
ಹ್ಮ್.
ಅವರು ಕೆಲವೊಂದು ಕಾಲಾವಕಾಶ ಕೋರಿದ್ದಾರೆ. ಹಾಗಾಗಿ ತಮ್ಮ ಮನವಿ ಪ್ರಕಾರ ಅವ್ರಿಗೆ ನಾವು ಲಿಖಿತ ಮುಖಾಂತರವಾಗಿ ನೋಟಿಸ್ ಅನ್ನು ಜಾರಿ ಮಾಡ್ತೀವಿ. ಕಾಮಗಾರಿ ಏನು ಈಗ ಚಾಲನೆಯಲ್ಲಿದೆ, ಆ ಕಾಮಗಾರಿಯನ್ನ ತರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಮುಖಾಂತರವಾಗಿ ನಿಮ್ಗೆ ಈ ವಿಷಯ ತಿಳಿಸ್ತಾ ಭರವಸೆಯನ್ನು ಕೊಡ್ತಾ ಇದ್ದೇವೆ.